ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯ್ಕ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ವಿಷಯ ಕ್ರಿಯೆಗಳು ಮತ್ತು ಸಮೀಕರಣಗಳು. ಆ ಪಾಠದಲ್ಲಿ ಬರುವ ಚಟುವಟಿಕೆ ಒಂದು ಪಾಯಿಂಟ್ ಏಳು, ನೀರಿನಲ್ಲಿ ವಿದ್ಯುತ್ ವಿಭಜನೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಬೀಕರ್, ಬೀಕರ್ನಲ್ಲಿ ನೀರು ಬೇಕು, ಎರಡು ಪ್ರಣಾಳ ದೀಪಗಳು ಬೇಕು, ಒಂದು ಪ್ಲಾಸ್ಟಿಕ್ ಬಾಕ್ಸ್ ಬೇಕು, ಮತ್ತೆ ಒಂದು ಸ್ವಿಚ್ ಬೇಕು, ಒಂದು ಬ್ಯಾಟ್ರಿ ಬೇಕು, ಮತ್ತೆ ಕಾರ್ಬನ್ ದಂಡೆಗಳು ಎರಡು ಬೇಕು. ಈಗ ಪ್ರಾರಂಭಿಸೋಣ, ಇದು ಏನು ಕೆಲಸ ಮಾಡುವುದು ಎಂದು. ಮೊದಲಿಗೆ ನಾವು ಪ್ರಣಾಳವನ್ನು ನೀರನ್ನು ತುಂಬಿಕೊಂಡು ಬೋರ್ಲಾಕ್ ಮಾಡಬೇಕು. ಇನ್ನೊಂದು ಪ್ರಣಾಳದಲ್ಲಿ ನೀರು ತುಂಬಿಕೊಂಡು ಇವಾಗ ಇದರಲ್ಲಿ ಇದೆ ಇದಾವೆ. ಈಗ ನಾವು ಬ್ಯಾಟ್ರಿ ಕಲೆಕ್ಷನ್ ಕೊಡಬೇಕು. ವಿದ್ಯುತ್ ಹರಿಸಿದಾಗ ಕ್ರಿಯೆ ನೋಡಬಹುದು. ಅಲ್ಲಿ ಇಲ್ಲಿ ಗಮನಿಸಬಹುದು, ಚಿಕ್ಕ ಚಿಕ್ಕ ಗುಳ್ಳೆಗಳು ಬರುತ್ತಿದ್ದಾವೆ. ಇಲ್ಲಿ ನೋಡಬಹುದು, ಚಿಕ್ಕ ಚಿಕ್ಕ ಗುಳ್ಳೆಗಳು ಬರುತ್ತಿದ್ದಾವೆ. ಮತ್ತೆ ಇಲ್ಲಿ ಹೆಚ್ಚಿನ ಇಲ್ಲಿ ಜಾಗ ಖಾಲಿ ಇರೋದ್ರಿಂದ ಇಲ್ಲಿ ಹೈಡ್ರೋಜನ್ ಉತ್ಪತ್ತಿಯಾಗುತ್ತದೆ. ಇಲ್ಲಿ ಕಮ್ಮಿ ಜಾಗದಿಂದ ಇಲ್ಲಿ ಆಕ್ಸಿಜನ್ ಉತ್ಪತ್ತಿ ಆಗುತ್ತದೆ. ಎಲ್ ಒಂದು ಪ್ರಣಾಳದಲ್ಲಿ ಹೈಡ್ರೋಜನ್ ಅನಿಲ, ಮತ್ತೊಂದು ಪ್ರಣಾಳದಲ್ಲಿ ಆಕ್ಸಿಜನ್ ಏನು ಸಂಗ್ರಹವಾಗುತ್ತದೆ. ಎರಡು ಪ್ರಣಾಳದಲ್ಲಿ ಸಂಗ್ರಹವಾದ ಅನಿಲಗಳು ಗಾತ್ರ ಬೇರೆ ಬೇರೆಯಾಗಿರುತ್ತವೆ. ಇಲ್ಲಿ ಹೆಚ್ಚಿನದಾಗಿ ಗುಳ್ಳೆ ಉತ್ಪತ್ತಿಯಾಗಿದೆ, ಇದು ಹೈಡ್ರೋಜನ್. ಇಲ್ಲಿ ಕಡಿಮೆ ಗುಳ್ಳೆಗಳು ಉತ್ಪತ್ತಿ ಆಗಿದೆ, ಇದು ಆಕ್ಸಿಜನ್ ಎಂದು ನಾವು ತಿಳಿಯಬಹುದು. ಧನ್ಯವಾದಗಳು.